ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ techy Shreeram Kannada YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ನೀವು ಫೋನಲ್ಲಿ ಗೂಗಲ್ ಫೋಟೋಸ್ ಅನ್ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಈಗ ಗೂಗಲ್ ಫೋಟೋಸ್ ಅಲ್ಲಿ 5 ಹೊಸದಾಗಿ ಸೂಪರ್ ಡೂಪರ್ ಫ್ಯೂಚರ್ ನ ತಗೊಂಡ್ಬಂದಿದ್ದಾರೆ. ಈ 5 ಫ್ಯೂಚರ್ ಕೂಡ ಅಷ್ಟೇ ಸಕ್ಕದನೆ ಸಕ್ಕ ಯೂಸ್ ಕೂಡ ಆಗುವಂಥದ್ದು. ಅದ್ ಬಿಟ್ರೆ ಇನ್ನ ನಾಲ್ಕನೇ ಫ್ಯೂಚರ್ ಇದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ಈ ಫ್ಯೂಚರ್ ಏನಾದ್ರೂ ನಿಮ್ಮ ಗೂಗಲ್ ಫೋಟೋಸ್ ಅಲ್ಲಿ ಎನೇಬಲ್ ಆಗಿತ್ತು ಅಂದ್ರೆ ನೀವು ಗೂಗಲ್ ಫೋಟೋಸ್ ಅಲ್ಲಿ ಫೋಟೋಸ್ ಅನ್ನ ಬ್ಯಾಕಪ್ ಮಾಡ್ತೀರಾ, ವಿಡಿಯೋಸ್ ಅನ್ನ ಕೂಡ ಬ್ಯಾಕಪ್ ಮಾಡ್ತೀರಾ, ಪ್ರತಿಯೊಂದು ಕೂಡ ಬೇರೆಯವ್ರು ನೋಡೋ ಚಾನ್ಸ್ ಕೂಡ ಇರುತ್ತೆ. ಹಾಗೆ ಈ ಒಂದು ಸೆಟ್ಟಿಂಗ್ ಅನ್ನು ನೀವು ಚೆಕ್ ಮಾಡೋದು ಮಸ್ಟ್ ಅಂಡ್ should ಕೂಡ ಆಗಿದೆ. ಹಾಗಾದ್ರೆ ಯಾವ್ದು ಸೆಟ್ಟಿಂಗ್ ಮತ್ತೆ 5 ಫ್ಯೂಚರ್ ಯಾವ್ದಿದು ಮತ್ತೆ ಏನಕ್ಕೆ ಯೂಸ್ ಆಗುತ್ತೆ ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಗೂಗಲ್ ಫೋಟೋಸ್ ನ ಯೂಸ್ ಮಾಡೋ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಪ್ರತಿಯೊಂದು ಫ್ಯೂಚರ್ ಕೂಡ ನಿಮಗೆ 101% ಇಷ್ಟ ಆಗೇ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವಿನ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಗುರು. ನೀವು ಕೂಡ ಒಂದು ಲೈಕ್ ಇಂದ ಇದೇ ರೀತಿ ಹೆಚ್ಚು ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಮೋಟಿವೇಶನ್ ಕೂಡ ಸಿಗುತ್ತೆ. ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಅನ್ನ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಇದೇ ರೀತಿಯ ಹೊಸ ಟೆಕ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು ಮತ್ತೆ ಫ್ರೀಯಾಗಿ ನೋಡ್ತಾ ಇರ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ, ಫ್ರೀ ಇದೆ. ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋವನ್ನ ಶ್ರವಣ. ನಿಮ್ಗೆ ಗೊತ್ತಿರಂಗೆ ಗೂಗಲ್ ಅವರು ಹೊಸ ಹೊಸ ಅಪ್ಡೇಟ್ಸ್ ಅನ್ನ ತರ್ತಾನೆ ಇರ್ತಾರೆ. ತಂದ್ರು ಅಂದ್ರೆ ಸೂಪರ್ ಡೂಪರ್ ಆಗಿರೋ ಫ್ಯೂಚರ್ ನ ತರೋದು. ಸೊ ಈಗಲೂ ಕೂಡ ಅಷ್ಟೇ ಗೂಗಲ್ ಫೋಟೋಸ್ ಅಲ್ಲಿ ಒಂದು ಹೊಸ ಅಪ್ಡೇಟ್ಸ್ ಅನ್ನ ಕೂಡ ತಗೊಂಬಂದ್ರೆ ಫಸ್ಟ್ ನೀವು ಈ ಒಂದು ಫ್ಯೂಚರ್ ನ ಪಡ್ಕೊಬೇಕು ಅಂದ್ರೆ ನಿಮ್ಮ ಫೋನ್ ನ ತಗೊಳ್ಳಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ ಗೂಗಲ್ ಪ್ಲೇ ಸ್ಟೋರ್ಗೆ ಬನ್ನಿ, ಸಿಂಪಲ್ ಆಗಿ ಸರ್ಚ್ ಮಾಡಿ ಗೂಗಲ್ ಫೋಟೋಸ್ ಅಂತ. ಅಂದ್ರೆ ಸ್ಟಾರ್ಟಿಂಗ್ ನಾವು ಅಪ್ಡೇಟ್ ಮಾಡ್ಕೊಬೇಕಲ್ಲ, ನೀವು ಅಪ್ಡೇಟ್ ಮಾಡ್ಕೊಳ್ದೆ ಈ ಒಂದು ಫ್ಯೂಚರ್ ನ ಯೂಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಪ್ಲೇ ಸ್ಟೋರ್ಗೆ ಬಂದು ಸರ್ಚ್ ಮಾಡಿ ಗೂಗಲ್ ಫೋಟೋಸ್ ಅಂತ. ಅದಾದ್ಮೇಲೆ ಇಲ್ಲಿ ಅಪ್ಡೇಟ್ ಅಂತ ಶೋ ಆಗ್ತಾ ಇತ್ತು ಅಂದ್ರೆ ಫಸ್ಟ್ ಗೂಗಲ್ ಫೋಟೋಸ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮಾಡ್ಕೊಳ್ಳಿ. ಮೊದಲನೇ ಫ್ಯೂಚರ್ ಬಂದ್ಬಿಟ್ಟು ಯಾವ್ದಾರ ಒಂದು ಫೋಟೋವನ್ನ ಸಿಂಪಲ್ ಆಗಿ ಈ ರೀತಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಎಡಿಟ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಎಡಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ಈ ಒಂದು ಫ್ಯೂಚರ್ ನಿಮಗೆ ಸ್ಯಾಮ್ಸಂಗ್ S24 Ultra ಮತ್ತೆ ಸ್ಯಾಮ್ಸಂಗ್ ಕೆಲವೊಂದು ಫೋನ್ಗಳಲ್ಲಿ ಎ ಫ್ಯೂಚರ್ ಕೂಡ ನೋಡಕ್ಕೆ ಸಿಗುತ್ತೆ. ಆದ್ರೆ ನೀವೀಗ ಇದನ್ನ ಗೂಗಲ್ ಫೋಟೋಸ್ ಅಲ್ಲಿ ತುಂಬಾ ಈಸಿ ಯೂಸ್ ಕೂಡ ಮಾಡೋದು ಹೇಗೆ ಅಂದ್ರೆ ಸಿಂಪಲ್ ಆಗಿ ನೋಡ್ಬೋದು, ಎಲ್ಲರೂ ಈ ರೀತಿಯಾಗಿ ನೋಡ್ಬೋದು, ಈ ರೀತಿಯಾಗಿ ಮಾರ್ಕ್ ಮಾಡಿ. ಅಂದ್ರೆ ಸ್ಯಾಮ್ಸಂಗ್ ಅಲ್ಲಿ ಗೊತ್ತಾ ನಿಮಗೆ ಸರ್ಕಲ್ ಟು ಸರ್ಚ್ ಅಂತ ಒಂದು ಹೊಸ ಅಪ್ಡೇಟ್ ಅನ್ನ ಕೂಡ ಬಿಟ್ಟಿದ್ದಾರೆ, ಅಂದ್ರೆ ಫೀಚರ್ ನ ಕೂಡ ಬಿಟ್ಟಿದ್ದಾರೆ. ಅದನ್ನ ಈಗ ಗೂಗಲ್ ಫೋಟೋಸ್ ಅಲ್ಲಿ ಕೂಡ ಬಿಟ್ಟಿರುವಂತದ್ದು. ಇಲ್ಲಿ ನೋಡ್ಬೋದು ರೀ ಇಮೇಜ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಒಂದು ಫೋಟೋ ನೀವು ಗೂಗಲ್ ಗೆ ಅಪ್ಲೋಡ್ ಮಾಡಿಲ್ಲ ಅಂದ್ರೆ ಫಸ್ಟ್ ಅದನ್ನ ಅಪ್ಲೋಡ್ ಅಂತ ಕೇಳುತ್ತೆ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ರೀ ಇಮೇಜಿನ್ ಆಸ್ ಅಂತ ಕಾಣಿಸಲ್ಲ. ಅಂದ್ರೆ ಎಕ್ಸಾಂಪಲ್ ಆಗಿ ನೋಡ್ಬೋದು, ನೀವೆಲ್ಲೋ ಒಂದ್ ಕಡೆ ಹೋಗಿರ್ತೀರಾ ಅನ್ಕೊಳ್ಳಿ. ಅದಾದ್ಮೇಲೆ ಬ್ಯಾಕ್ ಗ್ರೌಂಡ್ ನಿಮ್ಗೆ ಒಂದು ಗೊಂಬೆ ಫೋಟೋ ಬೇಕಾಗಿರುತ್ತೆ, ಇಲ್ಲಾಂದ್ರೆ ಮೇಲ್ಗಡೆ ಬರ್ಡ್ಸ್ ಹಾರಾಡ್ತಾ ಇರೋ ತರ ಒಂದು ಫೋಟೋ ಬೇಕಾಗುತ್ತೆ. ಸೊ ಅದ್ ನಾವು ಡ್ರಾ ಮಾಡಕ್ಕೆ ತುಂಬಾ ಕಷ್ಟ ಕೂಡ ಆಗುವಂತದ್ದು. ನಾವೀಗ ಜಸ್ಟ್ ಇದ್ರಲ್ಲಿ ಟೈಪ್ ಮಾಡೋ ಸಾಕು, ಆ ಫೋಟೋ ಇಲ್ಲಿ ಇನ್ಸ್ಟೆಂಟ್ ಆಗಿ ಜನರೇಟ್ ಕೂಡ ಆಗುವಂತದ್ದು. ಎಕ್ಸಾಂಪಲ್ ಆಗಿ ತೋರಿಸ್ತೀನಿ, ಇಲ್ಲಿ ನೋಡ್ಬೋದು ಸಿಂಪಲ್ ಆಗಿ ಬರ್ಡ್ಸ್ ಅಂತ ಅಂದ್ರೆ ಬ್ಲಾಕ್ ಬರ್ಡ್ಸ್ ಅಂತ ಹಾಕ್ತೀನಿ. ನೋಡ್ಬೋದು ಬ್ಲಾಕ್ ಬರ್ಡ್ಸ್ ಅಂತ ಹಾಕ್ತೀನಿ. ಅದಾದ್ಮೇಲೆ ಸಿಂಪಲ್ ಆಗಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಜಸ್ಟ್ ಒಂದು 5ರಿಂದ 10 ಸೆಕೆಂಡ್ ಟೈಮ್ ಕೂಡ ಕೊಡಿ. ಅಂದ್ರೆ ನೀವೇನಲ್ಲಿ ಟೈಪ್ ಮಾಡಿರ್ತಿಲ್ಲ ಅದೇ ರೀತಿ ಈ ಫೋಟೋ ಇಲ್ಲಿ ಜನರೇಟ್ ಆಗಿ ಕೂಡ ಬರುವಂತದ್ದು.
ಆ ಫೋಟೋ AI ಅಂತ ಗೊತ್ತಾಗಂದ್ರೆ ಎಡಿಟ್ ಆಗಿದೆ AI ಅಂತ ಗೊತ್ತಾಗೋದಿಲ್ಲ, ಅಷ್ಟು ನ್ಯಾಚುರಲಿ ಫೋಟೋ ಕೂಡ ಕೊಡುವಂಥದ್ದು. ಅದೇ ರೀತಿಯಾಗಿ ನೋಡ್ಬೋದು, ಬೇರೆ ಬೇರೆ ಒಂದು ಫೋಟೋಗಳು ಬೇಕು ಅಂದ್ರೆ ನಿಮ್ಗೆ ಇಲ್ಲಿ ಸಜೆಷನ್ಸ್ ಕೂಡ ಕೊಡುತ್ತೆ. ಆ ಸಜೆಷನ್ ನೋಡ್ಕೊಂಡು ನೀವು ನಿಮಗೆ ಯಾವ ಫೋಟೋ ತುಂಬಾ ಇಷ್ಟ ಆಗುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ಫೋಟೋವನ್ನ ನಿಮ್ಮ ಗ್ಯಾಲರಿಗೆ ಈಸಿಗೆ ಸೇವ್ ಕೂಡ ಮಾಡ್ಕೊಬೋದು. ಅದೇ ರೀತಿ ಬೇರೆ ಒಂದು ಆಬ್ಜೆಕ್ಟ್ ನ ನೀವು ಸೆಟ್ ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ಎಲ್ಲಿ ಬೇಕು ಅಲ್ಲಿ ಈ ರೀತಿಯಾಗಿ ಸರ್ಕಲ್ ಮಾಡಿ, ಅಂದ್ರೆ ತುಂಬಾ ದೊಡ್ಡದಾಗಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಸಣ್ಣದಾಗಿ ಮಾಡ್ಕೊಂಡು ಅಲ್ಲಿ ಟ್ರೀ ಆಗಿರಬಹುದು. ಅದೇ ಯಾವಾಗಲೇ ಹೇಳಿದ್ನಲ್ಲ, ಏನ್ ಆಬ್ಜೆಕ್ಟ್ ಬೇಕು ನಿಮ್ಗೆ ಅದನ್ನ ತುಂಬಾ ಈಸಿಲಿ ರೈಟ್ ಮಾಡ್ಬಿಟ್ಟು ಆ ಆಬ್ಜೆಕ್ಟ್ ನ ನೀವು ಇಲ್ಲಿ ಪಡ್ಕೋಬಹುದು. ಅದಾದ್ಮೇಲೆ ಇದ್ರಲ್ಲಿ ಇನ್ನೊಂದು ಫೀಚರ್ ಕೂಡ ಇರುವಂತದ್ದು ಮೂವ್ ಅಂತ. ಸಿಂಪಲ್ ಆಗಿ ನೋಡಬಹುದು, ಇವರೊಂದು ಫೋಟೋವನ್ನ ಈ ರೀತಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದನ್ನ ಮೂವ್ ಮಾಡ್ಬೇಕು ಅಂದ್ರೆ ಸಿಂಪಲ್ ಆಗಿ ಮೂವ್ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಇಲ್ಲಿ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಬಹುದು, ಬಟ್ ಆ ಕಡೆ 2-3 ಸೆಲೆಕ್ಟ್ ಆಗಿದೆ ಬೈ ಮಿಸ್ ಆಗಿ. ಜಸ್ಟ್ ನನ್ನ ಒಂದು ಫೋಟೋ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅದಾದ್ಮೇಲೆ ಈ ಒಂದು ಫೋಟೋ ನೀವು ಬೇರೆ ಕಡೆ ಶಿಫ್ಟ್ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ಈ ರೀತಿ ಎಲ್ಲರೂ ಶಿಫ್ಟ್ ಮಾಡಿ, ಅದಾದ್ಮೇಲೆ ಈ ರೀತಿ ಬಿಡಿ. ಅದಾದ್ಮೇಲೆ ಮೂವ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ ಅಂದ್ರೆ ನಿಮ್ಮ ಫೋಟೋ ಆ ಕಡೆಯಿಂದ ಈ ಕಡೆಗೆ ಗೊತ್ತಿಲ್ಲದಂಗೆ ಮೂವ್ ಕೂಡ ಆಗುತ್ತೆ. ನೋಡ್ಬೋದು ನೀವು ಲೈವ್ ಆಗಿ ಇಲ್ಲಿ ಚೆಕ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಯಾವುದೇ ಕಾರಣಕ್ಕೂ ಗೊತ್ತೇ ಆಗೋದಿಲ್ಲ ನಮ್ಮ ಫೋಟೋ ಈ ಕಡೆ ಇತ್ತು ಆ ಕಡೆ ಟ್ರಾನ್ಸ್ಫರ್ ಮಾಡಿದ್ರ ಅಂತ. ಈ ರೀತಿಗೆ ಈ ಫೀಚರ್ ನ ಯೂಸ್ ಮಾಡ್ಕೊಂಡು ನೀವು ಫೋಟೋಸ್ ಅನ್ನ ತುಂಬಾ ಈಸಿ ಎಡಿಟ್ ಕೂಡ ಮಾಡ್ಕೊಬಹುದು AI ಮೂಲಕ. ಅದಾದ್ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಫೋಟೋವನ್ನ ನೀವು ಗ್ಯಾಲರಿ ಇಲ್ಲ ಅಂದ್ರೆ ಗೂಗಲ್ ಫೋಟೋಸ್ಗೆ ಸೇವ್ ಕೂಡ ಮಾಡ್ಕೊಬಹುದು. ಇನ್ನ ಎರಡನೇ ಫ್ಯೂಚರ್, ಹಾಗೆ ಬ್ಯಾಕ್ ಬನ್ನಿ, ನಿಮ್ಮ ಫೋಟೋವನ್ನ ಸಿನಿಮ್ಯಾಟಿಕ್ ಫೋಟೋ ಕೂಡ ಕನ್ವರ್ಟ್ ಮಾಡಬಹುದು ಮತ್ತೆ ಅನಿಮೇಷನ್ ಆಗಿ ಕೂಡ ತುಂಬಾ ಈಸಿ ಕನ್ವರ್ಟ್ ಮಾಡಬಹುದು. ಹೇಗೆ ಅಂದ್ರೆ ಸಿಂಪಲ್ ಆಗಿ ಇಲ್ಲಿ ಕ್ರಿಯೇಟ್ ಅಂತ ಕಾಣಿಸಲ್ಲ, ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಕೊಲಾಜ್ ಮತ್ತೆ ಹೈಲೈಟ್ ವಿಡಿಯೋ ಮತ್ತೆ ಸಿನಿಮ್ಯಾಟಿಕ್ ಫೋಟೋ ಅನಿಮೇಷನ್ ಅಂತ ತುಂಬಾ ಆಪ್ಷನ್ ಕೂಡ ಬಿಟ್ಟಿದ್ದಾರೆ. ಇಲ್ಲಿ ನಿಮ್ಮ ಫೋಟೋವನ್ನ ಸಿನಿಮ್ಯಾಟಿಕ್ ಆಗಿ ಕನ್ವರ್ಟ್ ಮಾಡಬೇಕು ಅಂದ್ರೆ ಸಿಂಪಲ್ ಆಗಿ ಸಿನಿಮ್ಯಾಟಿಕ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಯಾವ್ದಾರ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಂಡು ಸಿಂಪಲ್ ಆಗಿ ನೋಡ್ಬೋದು ಮೇಲ್ಗಡೆ ಕ್ರಿಯೇಟ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದು ಕೂಡ ಅಷ್ಟೇ ಜಸ್ಟ್ ಒಂದು 5 ರಿಂದ 10 ಸೆಕೆಂಡ್ ಟೈಮ್ ಕೂಡ ಕೊಡಿ. ಅದಾದ್ಮೇಲೆ ನಿಮ್ಮ ಫೋಟೋ ಸಿನಿಮ್ಯಾಟಿಕ್ ಲುಕ್ ಆಗಿ ಇಲ್ಲಿ ಕನ್ವರ್ಟ್ ಕೂಡ ಆಗುವಂತದ್ದು ನೋಡ್ಬೋದು. ಅಂದ್ರೆ ಬ್ಯಾಕ್ ಗ್ರೌಂಡ್ ಕಂಪ್ಲೀಟ್ ಆಗಿ ನಮ್ಗೆ ಇಲ್ಲಿ ಅನಿಮೇಟ್ ಆಗ್ತಿರೋ ತರ ಶೋ ಕೂಡ ಆಗುತ್ತೆ. ಇದರಿಂದ ಫೋಟೋ ಒಂದು ಸಖತ್ತಾಗಿರೋ ಲುಕ್ ಕೂಡ ನೀಡುವಂತದ್ದು. ನೀವೇ ಲೈವ್ ಆಗಿ ಅಬ್ಸರ್ವ್ ಕೂಡ ಮಾಡ್ಬೋದು. ಯಾವುದೇ ಫೋಟೋನ ಬೇಕಾದ್ರೆ ನೀವು ತುಂಬಾ ಈಸಿಗೆ ಮತ್ತೆ ಫ್ರೀಯಾಗಿ ಗೂಗಲ್ ಫೋಟೋಸ್ ನ ಮೂಲಕ ಈ ರೀತಿಗೆ ಎಡಿಟ್ ಮಾಡ್ಕೊಬಹುದು. ಅದೇ ರೀತಿ ಅನಿಮೇಷನ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಫೀಚರ್ ನನಗೆ ತುಂಬಾ ಇಷ್ಟ ಆಯ್ತು ಗುರು. ಹೇಗೆ ಅಂದ್ರೆ ನೋಡ್ಬೋದು, ಒಂದೇ ಜಾಗದಲ್ಲಿ ಎರಡೆರಡು ಫೋಟೋ ಕೂಡ ತೆಗೆದಿರ್ತೀರಾ. ಅಲ್ಲಿ ನಿಮ್ಗೆ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆದ ಸ್ಟೈಲ್ ನ ಕೂಡ ಕೊಟ್ಟಿರ್ತೀರಾ. ಒಂದು ಫೋಟೋದಲ್ಲಿ ನಗಡಿರೋ ಪೋಸ್ ಇದ್ರೆ ಇನ್ನೊಂದು ಫೋಟೋದಲ್ಲಿ ಸುಮ್ಮನೆ ನಿಂತಿರೋ ಪೋಸ್ ಕೂಡ ಇರುತ್ತೆ. ಅವಾಗ ಈ ಒಂದು ಫ್ಯೂಚರ್ ನಿಮಗೆ ತುಂಬಾ ಯೂಸ್ ಕೂಡ ಆಗುತ್ತೆ ಮತ್ತೆ ಇಷ್ಟ ಕೂಡ ಆಗುತ್ತೆ. ಸಿಂಪಲ್ ಆಗಿ ಈ ರೀತಿಯ ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈ ರೀತಿಗೆ ಅನಿಮೇಷನ್ ಕೂಡ ಆಗುವಂಥದ್ದು. ಇದು ಕೂಡ ತುಂಬಾ ಜನಕ್ಕೆ ಇಷ್ಟ ಕೂಡ ಆಗುತ್ತೆ. ಇನ್ನ ಮೂರನೇ ಫ್ಯೂಚರ್, ಇದು ಯಾರಿಗೆ ತುಂಬಾ ಯೂಸ್ ಆಗುತ್ತೆ ಅಂದ್ರೆ ನಿಮ್ಮ ಗೂಗಲ್ ಫೋಟೋಸ್ ಅಲ್ಲಿ ಈಗಾಗಲೇ ತುಂಬಾ ಫೋಟೋಸ್ ಅನ್ನು ಅಪ್ಲೋಡ್ ಮಾಡ್ಕೊಂಡಿದ್ರೆ ಯಾವ್ದೋ ಒಂದು ಫೋಟೋವನ್ನ ನೋಡ್ಬೇಕು ಅನ್ಕೊಂಡಿರ್ತೀರಾ, ಆದ್ರೆ ನಿಮ್ಗೆ ಅದು ಎಲ್ಲಿದೆ ಫೋಟೋ ಅಂತ ನಿಮ್ಗೆ ಸರ್ಚ್ ಮಾಡೋದು ತುಂಬಾ ಕಷ್ಟ ಕೂಡ ಆಗಿರುತ್ತೆ. ಆದ್ರೆ ಈಗ ಗೂಗಲ್ ಇಂದ AI search ಅಂತ ಹೊಸ ಆಪ್ಷನ್ ಕೂಡ ತಗೊಂಬಂದಿದ್ರೆ ಸಿಂಪಲ್ ಆಗಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಈಗ ನನಗೆ ಇಲ್ಲಾಂದ್ರೆ ಒಂದು ಕೆರೆ ಹತ್ರ ನಿಂತಿರೋ ಒಂದು ಫೋಟೋ ನಂಗೆ ಬೇಕು, ಅದ್ರ ಗೂಗಲ್ ಫೋಟೋಸ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ, ಆದ್ರೆ ಅದು ಎಲ್ಲಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಸಿಂಪಲ್ ಆಗಿ ನೀವು ಏನ್ ಮಾಡೋಕ್ಕಾಗುತ್ತೆ, ಸರ್ಚ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಲೇಕ್ ಅಂತ ಹಾಕಿ ನೋಡ್ಬೋದು, ಸಿಂಪಲ್ ಆಗಿ ಲೇಕ್ ಅಂತ ಹಾಕಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ತಾ ನಂಗೆ ನಿಮ್ಮ ಫೋಟೋ ಅಂದ್ರೆ ನೀವು ಕೆರೆ ಆಗಿರ್ಬೋದು, ನದಿ ಆಗಿರ್ಬೋದು, ನೀರ್ ಹತ್ರ ನಿಂತ್ಕೊಂಡು ಯಾವ್ಯಾವ ಫೋಟೋಸ್ ಇದೆ ಪ್ರತಿಯೊಂದು ಕೂಡ ಇಲ್ಲೇ ಗೂಗಲ್ ಅದನ್ನ ರೆಕಗ್ನೈಸ್ ಕೂಡ ಮಾಡುತ್ತೆ. ಅದಾದ್ಮೇಲೆ ಇನ್ಸ್ಟಂಟ್ ಗೆ ಒಂದು ಫೋಟೋಸ್ ನಲ್ಲಿ ಕೊಟ್ಬಿಡುವಂಥದ್ದು ನೋಡ್ಬೋದು. ನಿಮ್ಗೆ ಈಗ ಫೋಟೋಸ್ ಹುಡ್ಕೋಕ್ ಕೂಡ ತುಂಬಾ ಈಸಿ ಕೂಡ ಆಗುವಂಥದ್ದು ನೋಡ್ಬೋದು. ಪ್ರತಿಯೊಂದು ಫೋಟೋ ಕೂಡ ಇಲ್ಲೇ ನಿಮ್ಗೆ ಬಂದ್ಬಿಡುತ್ತೆ. ಯಾವ ಫೋಟೋ ಬೇಕೋ ಆ ಫೋಟೋವನ್ನ ಇನ್ಸ್ಟಂಟ್ ಆಗಿ ಗುರು ನೀವು ಹುಡ್ಕೋದೇ ಬೇಡ, ಜಸ್ಟ್ ಸರ್ಚ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಈ ಫೀಚರ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಇನ್ನ ಅವಾಗಲೇ ಹೇಳ್ದಂಗೆ ನಾಲ್ಕನೇ ಸೆಟ್ಟಿಂಗ್ ತುಂಬಾ ಇಂಪಾರ್ಟೆಂಟ್ ಆದ ಸೆಟ್ಟಿಂಗ್ ಕೂಡ ಆಗಿದೆ. ಈ ಒಂದು ಸೆಟ್ಟಿಂಗ್ ನ ನೀವು ಚೆಕ್ ಮಾಡಲಿಲ್ಲ ಅಂದ್ರೆ ನೀವು ಅಪ್ಲೋಡ್ ಮಾಡೋ ಪ್ರತಿಯೊಂದು ಮೀಡಿಯಾ ಕೂಡ ಬೇರೆಯವ್ರು ನೋಡೋ ಚಾನ್ಸಸ್ ಕೂಡ ಇರುತ್ತೆ. ಸಿಂಪಲ್ ಆಗಿ ಇಲ್ಲಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಇಲ್ಲಿ ನೋಡ್ಬೋದು ಫೋಟೋ ಸೆಟ್ಟಿಂಗ್ಸ್ ಅಂತ ಕಾಣಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಶೇರಿಂಗ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇನ್ನೊಂದು ಆಪ್ಷನ್ ಟಾಪ್ ಅಲ್ಲಿ ಬಂದಿರುತ್ತೆ ಪಾರ್ಟ್ನರ್ ಶೇರಿಂಗ್ ಅಂತ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಕೆಳಗಡೆ ಚೂಸ್ ಸ್ಟಾರ್ಟಿಂಗ್ ಡೇಟ್ ಮತ್ತೆ ಚೂಸ್ ಫೋಟೋಸ್ ಅಂತ ಕಾಣುತ್ತಲ್ಲ, ಅದಾದ್ಮೇಲೆ ಸೆಲೆಕ್ಟ್ ಪಾರ್ಟ್ನರ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲೇನಾದ್ರೂ ನಿಮ್ಗೆ ಗೊತ್ತಿಲ್ಲಿರೋ ಜಿಮೇಲ್ ಆಡ್ ಆಗಿತ್ತು ಅಂದ್ರೆ ಆ ಒಂದು ಜಿಮೇಲ್ಗೆ ಪ್ರತಿಯೊಂದು ಮೀಡಿಯಾ ಕೂಡ ಸೆಂಡ್ ಆಗ್ತಾ ಇರುತ್ತೆ. ಹಾಗೆ ಅದನ್ನ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಯಾವುದೇ ಜಿಮೇಲ್ ಶೋ ಆಗ್ತಾ ಇರಲ್ಲ, ನೇಮ್ ಶೋ ಆಗ್ತಾ ಇರಲಿಲ್ಲ ಅಂದ್ರೆ ನಿಮ್ಮ ಫೋಟೋಸ್ ನಿಮ್ಮ ಹತ್ರ ಸೇಫ್ ಆಗಿದೆ, ಯಾರಿಗಾದ್ರೂ ಶೇರ್ ಕೂಡ ಆಗ್ತಾ ಇರೋದಿಲ್ಲ. ಮತ್ತೆ ಈ ಒಂದು ಫ್ಯೂಚರ್ ನೀವು ಇನ್ನೊಂಥರ ಯೂಸ್ ಕೂಡ ಮಾಡ್ಕೊಬಹುದು. ಯಾರಿಗಾದ್ರೂ ಫೋಟೋನ ಸೆಂಡ್ ಮಾಡಬೇಕು ಅಂದ್ರೆ ಅವರ ನೇಮ್ ಇಲ್ಲ ಅಂದ್ರೆ ಇಮೇಲ್ ಅಡ್ರೆಸ್ ನಲ್ಲಿ ಹಾಕಿದ್ರಿ ಅಂದ್ರೆ ತುಂಬಾ ಈಸಿ ಅವರಿಗೆ, ಅಂದ್ರೆ ಯಾರಿಗೆ ಬೇಕು ನಿಮಗೆ ಅವರಿಗೆ ತುಂಬಾ ಈಸಿ ಈ ಒಂದು ಗೂಗಲ್ ಫೋಟೋಸ್ ನ ಮೂಲಕ ಶೇರ್ ಕೂಡ ಮಾಡ್ಬೋದು. ಇದು ನಾಲ್ಕನೇ ಫೀಚರ್ ಕೂಡ ಆಗಿದೆ. ಒಂದ್ ಕಡೆ ನೋಡಕ್ ಹೋದ್ರೆ ಡೇಂಜರ್ ಕೂಡ ಆಗಿದೆ, ಇನ್ನೊಂದ್ ಕಡೆ ನೋಡಕ್ ಹೋದ್ರೆ ಸೇಫ್ ಕೂಡ ಆಗಿರುವಂತದ್ದು. ಫ್ರೆಂಡ್ಸ್, ಇನ್ನ ಐದನೇದಾಗಿ ಹಿಡನ್ ಫೀಚರ್ ಕೂಡ ಆಗಿದೆ. ಅಂದ್ರೆ ನೋಡಬಹುದು ಕೆಲವರ ಒಂದು ಗೂಗಲ್ ಫೋಟೋಸ್ ಅಲ್ಲಿ ಸ್ಟೋರೇಜ್ ಫುಲ್ ಕೂಡ ಆಗಿರುತ್ತೆ, ಅಂದ್ರೆ ಬ್ಯಾಕಪ್ ಮಾಡ್ಬೇಕು ಅಂತ ಇರ್ತಾರೆ, ಆದ್ರೆ ಸ್ಟೋರೇಜ್ ಇರೋದಿಲ್ಲ. ಅಂತವರಿಗೆ ಈ ಒಂದು ಸೆಟ್ಟಿಂಗ್ ಮತ್ತೆ ಫೀಚರ್ ತುಂಬಾ ಯೂಸ್ ಕೂಡ ಆಗುವಂತದ್ದು. ಸಿಂಪಲ್ ಆಗಿ ನೋಡಬಹುದು ಇಲ್ಲಿ ಅಂದ್ರೆ ಸ್ಪೇಸ್ ಅನ್ನ ಫ್ರೀ ಮಾಡಕ್ಕೆ ಯೂಸ್ ಕೂಡ ಆಗುತ್ತೆ. ಸಿಂಪಲ್ ಆಗಿ ಸೆಟ್ಟಿಂಗ್ಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು ಇಲ್ಲಿ free up space on this device ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಲವೊಬ್ರು ಗೂಗಲ್ ಫೋಟೋಸ್ ಅಲ್ಲಿ ಇಲ್ಲಿ ಸುಮಾರು 1 GB, 2 GB, 3 GB free ಮಾಡೋ ಆಪ್ಷನ್ ಕೂಡ ಇರುತ್ತೆ. ಸಿಂಪಲ್ ನೋಡ್ಬೋದು ಕೆಳಗಡೆ ಫ್ರೀ ಅಪ್ ಸ್ಪೇಸ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ನನಗೆ ನಿಮ್ಮ ಗೂಗಲ್ ಫೋಟೋಸ್ ಅಲ್ಲಿ ತುಂಬಾ ಸ್ಪೇಸ್ ಇನ್ನೂ ಕೂಡ ಫ್ರೀ ಕೂಡ ಆಗುತ್ತೆ. ಅದಾದ್ಮೇಲೆ ನಿಮಗೆ ಬೇಕಿರೋ ಫೋಟೋಸನ್ನ ಇನ್ನೂ ತುಂಬಾ ಈಸಿಗೆ ಬ್ಯಾಕಪ್ ಕೂಡ ಮಾಡ್ಕೊಬೋದು. ಇದು ಕೂಡ ಬೆಸ್ಟ್ ಫೀಚರ್ ಕೂಡ ಆಗಿದೆ. ಆದರೆ ಯಾರಿಗೂ ಕೂಡ ಈ ಒಂದು ಫ್ಯೂಚರ್ ಬಗ್ಗೆ ಗೊತ್ತಿರಲ್ಲ, ಈ ಥರನೂ ಕೂಡ ಫ್ರೀ ಅಪ್ ಮಾಡ್ಕೊಂಡು ನಾವು ಬೇರೆ ಒಂದು ಫೋಟೋಸನ್ನ ಬ್ಯಾಕಪ್ ಮಾಡ್ಕೋಬಹುದು ಅಂತ ಚೆಕ್ ಮಾಡಿ. ಯಾರಿಗೊತ್ತು ನಿಮ್ಮ ಗೂಗಲ್ ಫೋಟೋಸಲ್ಲಿ ಕೂಡ 1 GB, 2 GB, 3 GB, 4 GB ಈ ರೀತಿಯ ಒಂದು ಸ್ಟೋರೇಜ್ ಕೂಡ ಫ್ರೀ ಆಗ್ಬೋದು ಇಲ್ಲಿ. ಸೊ ಈಗ ಬಿಟ್ಟಿರೋ ಒಂದು 5 ಫೀಚರ್ಗಳು ಕೂಡ ಅಷ್ಟೇ ಗುರು, ತುಂಬಾನೇ ತುಂಬಾ ಯೂಸ್ ಕೂಡ ಆಗಿದೆ ಮತ್ತೆ ಪ್ರತಿಯೊಬ್ಬರಿಗೂ ಇಷ್ಟ ಕೂಡ ಆಗುವಂಥದ್ದು. ನಿಮ್ಗೆ ಯಾವ ಫೀಚರ್ ತುಂಬಾ ಇಷ್ಟ ಆಯ್ತು ಅಂತ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thanks for watching.